ಸಿಟಿದಿದೆ, ಅದ್ಯಾಕೆ ಇದಕ್ಕೆ ಅನ್ವಯ ಆಗಲ್ಲ? ಲಿಮಿಟೇಷನ್ ಆ್ಯಕ್ಟು ಇದಕ್ಕೆ ಯಾಕೆ ಅನ್ವಯ ಆಗಲ್ಲ? 65ರಲ್ಲಿ ನೋಟಿಫಿಕೇಶನ್ ಆದ್ರೂ ಕೂಡ ಈಗ 2025ಕ್ಕೆ ಬಂದಿದ್ದೀವಿ. 2025ಕ್ಕೆ ಬಂದಾದ್ಮೇಲೂ ಕೂಡ ಅರ್ಧ ಶತಮಾನ ಕಳೆದೋಗ್ಬಿಟ್ಟಿದೆ. ಈಗ ಬಂದು ಯಾಕೆ ನೀವು ಲ್ಯಾಂಡನ್ನ ಡಾಕ್ಯುಮೆಂಟನ್ನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀರಿ? ಸರ್ಕಾರಿ ಭೂಮಿನ ಯಾಕೆ ಕೊಡ್ತಾಯಿದ್ದೀರಿ, ಪರಭಾರೆ ಮಾಡ್ತಾಯಿದ್ದೀರಿ? ಇದು ನಮ್ಮ ಪ್ರಶ್ನೆ. ಇದನ್ನು ನಾವು ಹೋರಾಟವನ್ನು ನಮ್ಮ ಪಕ್ಷ ರಾಜ್ಯ ಮಟ್ಟದಲ್ಲಿ ತೆಗೆದುಕೊಳ್ತಾ ಇದೆ. ನಾವು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ, ಹಾಗೆ ನಾನು ಕೊಡಗನ್ನು ಹಿಂದೆ ಪ್ರತಿನಿಧಿಸ್ತಾ ಇರೋದ್ರಿಂದ ಕೊಡಗಿಗೂ ಕೂಡ ನಾಡಿದ್ದು ಹೋಗ್ತಾ ಇದ್ದೀನಿ. ಕೊಡಗಿನ ವಿಚಾರನೂ ಕೂಡ ನಾವು ತೆಗೆದುಕೊಳ್ತೀವಿ. ನಮ್ಮ ಯೋಗಾನಂದ್ ಅವರು 2016ರಿಂದಲೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿಟ್ಟಿದ್ರು. ಅದೇ ರೀತಿಯಲ್ಲಿ ಆವಾಗ ನಾನು ಯುವ ಮೋರ್ಚಾ ಅಧ್ಯಕ್ಷನಾಗಿ ಇದನ್ನು ಹೋರಾಟವನ್ನು ಕೈಗೆತ್ತಿಕೊಳ್ಬೇಕು ಅಂತ ಕೊನೆಗೆ ಬರೀ ಕಟ್ಟೆ ಮಳವಾಡಿ ಭೂಮಿನೊಂದು ಉಳ್ಸೋಕ್ಕಾಗಿತ್ತು. ಈಗ ನಾವು ಇಡೀ ಎರಡೂ ಜಿಲ್ಲೆನಲ್ಲೂ ಕೂಡ ಹೋರಾಟವನ್ನು ಕೈಗೆತ್ತಿಕೊಳ್ತೀವಿ. ನಮ್ಮ ಪಕ್ಷದ ಧುರೀಣರು ಆಗಿರುವಂಥ ಮೈವಿ ರವಿಶಂಕರ್ ಅವರು ಕೂಡ ಇದಕ್ಕೆ ಸಾಕಷ್ಟು ಹೋಮ್ವರ್ಕನ್ನು ಮಾಡಿ ಇದನ್ನು ನಾವು ಕೈಗೆತ್ತಿಕೊಳ್ಳೇಬೇಕು, ಇದನ್ನು ಪ್ರಬಲವಾಗಿ ಹೋರಾಟವನ್ನು ಮಾಡಲೇಬೇಕು ಅಂತೇಳಿ ಹೇಳಿ ಅವರೂ ಕೂಡ ಒಂದು ತೀರ್ಮಾನವನ್ನು ಕೈಗೊಂಡು ನಾವೆಲ್ಲ ಅದಕ್ಕೋಸ್ಕರ ಇವತ್ತು ಇಲ್ಲಿ ಬಂದಿದ್ದೀವಿ. ನಾಳೆ ಪಕ್ಷದ ಒಂದು ಅಧಿಕೃತವಾದಂಥ ಪ್ರೆಸ್ ಮೀಟು ಆಗುತ್ತೆ. ಅದಾದ ನಂತರ 22ನೇ ತಾರೀಕು ಇಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕು ಹೆಡ್ ಕ್ವಾರ್ಟರ್ಲ್ಲೂ ಕೂಡ ನಮ್ಮ ಪಕ್ಷದ ವತಿಯಿಂದ ನಮ್ಮದು ಹೋರಾಟನೂ ಕೂಡ ನಡೆಯುತ್ತೆ. ಎಲ್ಲೇ ರೈತರು ತಮ್ಮ ಭೂಮಿನ ಈ ರೀತಿ ವಫ್ನವರು ಕಬಳಿಸ್ಲಿಕ್ಕೆ ಬಂದಿದ್ದಾರೆ ಅಂತ ನಮಗೆ ಮಾಹಿತಿ ಕೊಟ್ಟರು ಕೂಡ ನಾವು ಅವ್ರ ಪರವಾಗಿ ನಿಲ್ತೀವಿ, ಅವ್ರ ಜೊತೆ ಹೋಗ್ತೀವಿ, ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಹೋರಾಟ ಇದು ನೀವು ಮಾಡ್ತಾರೆ
ಸ್ಪಷ್ಟವಾಗಿ ಹೇಳಿದ್ನಲ್ಲ ಇವಾಗ,
ಅಲ್ಲ, ಯಾಕೆಂದ್ರೆ ಮೂರು ಮೂರು ಹೋರಾಟಗಳು ಆಗ್ತಾ ಇದೆ, ಅದಕ್ಕೋಸ್ಕರ.
ಹೌದಾ? ಈಗ ನಮಗೆ ಇಲ್ಲಿ ಬಂದಿರೋಂಥ ವಿಚಾರ ಮೈಸೂರು ಚಾಮರಾಜನಗರಕ್ಕೆ ಸೇರಿದಂತೆ ಇಲ್ಲಿಗೆ ನಿಮಗೆ ವಿಚಾರದ ಬಗ್ಗೆ ನೀವು ಹೆಚ್ಚು ಒಲವನ್ನು ಒತ್ತನ್ನು ಕೊಟ್ಬಿಟ್ರೆ ಭಾಳ ಒಳ್ಳೆಯದು ಅನಿಸುತ್ತೆ. ನಾನು ಇವಾಗ ಮಾತಾಡ್ತಾನೂ ಹೇಳಿದೆ, ನಾಳೆ ನಮ್ಮ ಪಕ್ಷದ ವತಿಯಿಂದ ಅಧಿಕೃತವಾಗಿ ಪತ್ರಿಕಾಗೋಷ್ಠಿ ನಡೆಯುತ್ತೆ. ನಾಡಿದ್ದು ಅಧಿಕೃತವಾಗಿ ರಾಜ್ಯವ್ಯಾಪಿಯಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳ್ತಿದ್ದೀವಿ. ಹಾಗಾಗಿ ಈ ವಿಷಯಕ್ಕೆ ವಿಷಯಾಧಾರಿತವಾಗಿ ನಾವು ಚರ್ಚೆನ ಮಾಡೋಣ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನೀವು
ಸರ್, ಈಗ ನಿಮ್ಮ ಹತ್ರ ಡಾಕ್ಯುಮೆಂಟಲ್ಲಿ 2000
ಇದು ನಾವು ಅದನ್ನು ನಮಗೇನಾಗಿದೆ ಅಂತಂದರೆ ಸರ್ವೆ ನಂಬರು ನಮ್ಮ ಹತ್ರ ಎಷ್ಟಿದೆ ಅಂತೇಳಿ ಹೇಳಿದರೆ ನಮಗೆ 1,000ಕ್ಕಿಂತ ಜಾಸ್ತಿ ಸರ್ವೆ ನಂಬರ್ಸ್ ಇದೆ. ಈಗ ಎಲ್ಲದನ್ನು ಕೂಡ ನಾವು ತೆಗಿಬೇಕು ಡಾಕ್ಯುಮೆಂಟು. ಇದರಲ್ಲಿ ಒಂದಷ್ಟು ಈಗ ಹುಣಸೂರ್ದು ಯೋಗಾನಂದವರು ನೀವೇ ಹೇಳಿ ಯಾವ್ಯಾವುದನ್ನು ಕೊಟ್ಟಿದ್ವಿ ಅಂತ,
ಸರ್, ಸರ್ ನೀವು ಹೇಳಿ, ನೀವು ಹೇಳಿ ಸರ್.
ಆಯಿತಾ? ಹುಣಸೂರು ಹಾಂ ನೋಡಿ,
ಸರ್ವೆ ನಂಬರ್
ಸರ್ವೆ ನಂಬರು ಒಂದು ನಿಮಿಷ.
ಇಲ್ಲೇ ಬಂದ್ಬಿಡ್ತದೆ.
ಸರ್ವೆ ನಂಬರ್ ಇದು ಹುಣಸೂರು ಗಾವಡಗೆರೆ, ಹುಣಸೂರು ತಾಲೂಕು ಗಾವಡಗೆರೆ ಇದು ಹೋಬಳಿ ಮರೂರು ಗ್ರಾಮ. ಇಲ್ಲಿ ನೋಡಿ ಸರ್ವೆ ನಂಬರ್ 101 ಮಸ್ಜಿದ್ ಸುನ್ನಿ ವಫಾಸ್ತಿ ಮರೂರು ಅಂತ ಹಾಕೊಂಡಿದ್ದಾರೆ. ಇದು 2022-23 ಈ ಸಾಲಿಗೆ ಅಂತ ಅದು ಪರಭಾರೆ ಆಗಿರೋದು. ಇದು 2023ಕ್ಕಾಗಿದೆ. ಇದು
ಈ ಹರ್ವೇದೊಂದು ಕೊಡು ಅದೊಂದು.
ಅದು ಒಂದು ಹರವೆ ಅಂತ ಒಂದು ಗ್ರಾಮದಲ್ಲಿ ಇರೋದು ಎರಡೇ ಎರಡು ಮುಸಲ್ಮಾನ ಕುಟುಂಬ. 3 ಎಕರೆ ಜಮೀನನ್ನು ಕಬರಸ್ಥಾನ ಅಂತ ಕೊಟ್ಟಿರೋ, ಸ್ಮಶಾನ ಅಂತ ಕೊಟ್ಟಿರೋ, ಇರೋರೇ ಎರಡು ಕುಟುಂಬ. ಆದರೆ ಇದು ನೋಡಿ ಇಲ್ಲಿ ಹರವೆನಲ್ಲಿ ನಿಮಗೆ ಏನಿದೆ ಅಂತಂದರೆ ಹುಣಸೂರು ತಾಲೂಕು, ಅದು ಸರ್ವೆ ನಂಬರ್ 204, ಗಾವಡಗೆರೆ, ಇದು ಹರವೆ ಗ್ರಾಮ, ಮುಸಲ್ಮಾನರ ಕಬರಸ್ಥಾನ ಸುನ್ನಿ ವಫ್ ಆಸ್ತಿ ಹರವೆ ಅಂತ ಕೊಟ್ಟಿದ್ದಾರೆ. ಇದು 2016ರಲ್ಲಿ ಏನು ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇದಕ್ಕೊಂದು ಆದೇಶವನ್ನು ಕೊಡ್ತು. ಅದರದ್ದು ರೆವಿನ್ಯೂ ಮಿನಿಸ್ಟ್ರು ಒಂದು ಸಭೆಯನ್ನು ಮಾಡಿಬಿಟ್ಟು ಇದನ್ನು ಡೈರೆಕ್ಷನ್ ಕೊಟ್ಟರು. ಅದಾದ ನಂತರವಾಗಿ ಇವೆಲ್ಲ ಭೂಮಿಗಳು ಟ್ರಾನ್ಸ್ಫರ್ ಆಗಲಿ ಶುರುವಾಗಿದ್ದು. ಅದಕ್ಕಿಂತ ಮೊದಲೇನು ಟ್ರಾನ್ಸ್ಫರ್ ಆಗ್ತಾ ಇರಲಿಲ್ಲ, ಅದಾದ ನಂತರನೇ ಇದು ಶುರುವಾಗಿದ್ದು. ಆನಂತರ ಇದು ಪ್ರೊಸೆಸ್ಗಳು ಆಗ್ತಾ ಹೋಗಿದೆ.
ಸರ್, ಇಲ್ಲಿ ಯಾವುದು ರೈತರ ಭೂಮಿಗಳು ಇದಾಗಿಲ್ವಾ ಸರ್? ಬರೀ ಸರ್ಕಾರಿ.
ಈಗ ಸರ್ಕಾರದ ಈಗ ರೈತರ ಭೂಮಿದು ನಾವು ಇನ್ನೂ ಪತ್ತೆ ಹಚ್ಚಿಲ್ಲ ಇನ್ನೂ. ಈಗ ಸರ್ಕಾರಿ ಭೂಮಿನ ಎಷ್ಟೆಷ್ಟು ಹೊಡೆದಿದ್ದಾರೆ ಇದನ್ನು ನಾವು ಪತ್ತೆ ಹಚ್ಚಿದ್ದೀವಿ. ರೈತರ ಭೂಮಿ ಇವಾಗ ರೈತರು ಎಲ್ಲೆಲ್ಲಿ ಈಗ ವಿಜಯಪುರದಲ್ಲಿ ಆದ ಹಾಗೆ ಎಲ್ಲೆಲ್ಲಿ ಆಗಿದೆ ಅನ್ನೋದು ನಾವು ಮಾಹಿತಿ ಕೇಳಿದ್ದೀವಿ, ನಾವು ಕಾಲ್ ಸೆಂಟರ್ ಹೇಳಿ ಮಾಡಿದ್ದೀವಿ, ಮಾಹಿತಿ ಕೊಡ್ತಾ ಇದ್ದಾರೆ. ಬಟ್ ಇದು ಸರ್ಕಾರಿ ಭೂಮಿನ ಹೊಡೆದಿರೋಂಥದ್ದು ನಾವು ಹೇಳ್ತಿದ್ವಿ. ಸರ್ಕಾರಿ ಭೂಮಿ ಅದರಲ್ಲೂ ಕೂಡ ಈ ಥರ ಈಗ ಶೇಂದಿ ವನ ಇರ್ಬೋದು, ಇದು ಹುಲ್ಲು ಬನಿ ಇರ್ಬೋದು, ಈ ಥರದ್ದು ಯಾವುದಿದೆ ಗೋಮಾಳ, ಇದನ್ನು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ. ಇಂಥದನ್ನು ಹೆಂಗೆ ಕೊಡ್ತಾ ಇದ್ದಾರೆ? ಅದು 2016ರಲ್ಲಿ ರೆವಿನ್ಯೂ ಮಿನಿಸ್ಟ್ರು ಸಭೆನ ಕರೆದು ಡೈರೆಕ್ಷನ್ ಕೊಟ್ಟಾದ ನಂತರ ಇವೆಲ್ಲ ಬದಲಾವಣೆಗಳು ಶುರುವಾಗಿದೆ.
ಅಂದ್ರೆ 23 ನಂತರ ಅದು ಅಗ್ರೆಸಿವ್ ಆಗ್ತಾ ಇದೆಯಾ? 23 ನಂತರ ಅದು ಅಗ್ರೆಸಿವ್.
ಈಗ ಅದು 2016ರಲ್ಲಿ ಅವರು ಪ್ರಾರಂಭ ಮಾಡಿರು. ಈಗ 2000 ಸಿದ್ದರಾಮಯ್ಯ ಸಾಹೇಬರು ಬಂದಾದ್ಮೇಲೆ ಅದಕ್ಕೆ ಇನ್ನೂ ಒತ್ತು ಸಿಕ್ಕಿದೆ ನೋಡಿ. ಇವತ್ತು ಇದು ನಮ್ಮ ಮೈಸೂರು ಚಾಮರಾಜನಗರ ಜಿಲ್ಲೆ ನಾವು ಸರ್ಕಾರಿ ಭೂಮಿದು ಹೇಳ್ತಾ ಇದ್ದೀವಿ. ಆದರೆ ಬೇರೆ ಬೇರೆ ಕಡೆ ಕೃಷಿ ಭೂಮಿನೂ ಕೊಡ್ತಾ ಇದ್ದಾರಲ್ಲ, ಅಂದರೆ ರೈತರದ್ದು ಕೃಷಿ ಭೂಮಿ ಏನಿದೆ ಅವರಿಗೆ ನೋಟಿಸ್ ಕೊಡ್ತಾ ಇದ್ದಾರಲ್ಲ. ಅಂದರೆ ಒಂದೊಂದು ಜಿಲ್ಲೆನಲ್ಲಿ ಒಂದೊಂದು ರೀತಿಯಲ್ಲಿದೆ. ನಮ್ಮ ಇದರೊಳಗಡೆ ನಮ್ಮ ಜಿಲ್ಲೆನಲ್ಲಿ ಸರ್ಕಾರಿ ಭೂಮಿನ ಹೊಡೆದಾಕಿದ್ದಾರೆ. ವಿಜಯಪುರ ಜಿಲ್ಲೆನಲ್ಲಿ ತಲೆತಲಾಂತರದಿಂದ ಉಳುಮೆ ಮಾಡ್ಕೊಂಡು ಬಂದಿರುವಂಥ ರೈತರ ಭೂಮಿನ ಹೊಡಿತಾ ಇದ್ದಾರೆ. ಇವೆಲ್ಲದಕ್ಕೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಶ್ರೀರಕ್ಷೆಯಾಗಿ ನಿಂತಿದೆ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆಗಳು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಇದು ಬಿಜೆಪಿ ಸರ್ಕಾರ ಇದ್ದಾಗ ಇದು ಗೊತ್ತಾಗ್ಲಿಲ್ವಾ ಸರ್?
ಇದು ರೈತರ ಭೂಮಿಯ ವಿಚಾರ, ಇದೆಲ್ಲ ವಿಚಾರ.
ಅಲ್ಲಲ್ಲ, ಈ ಸರ್ಕಾರಿ ಭೂಮಿ ಅಲ್ಲಲ್ಲ, ಸರ್ಕಾರಿ ಭೂಮಿಗಳು ಗೊತ್ತಾಗ್ಲಿಲ್ವಾ ಅಂತ.
BJPಯ ನಾವು 2016ರಲ್ಲೇ ಇದ್ರ ಬಗ್ಗೆ ಹೋರಾಟವನ್ನು ನಾನು ಯುವ ಮೋರ್ಚಾ ಅಧ್ಯಕ್ಷ ಆಗಿ ತೆಗೆದುಕೊಂಡು ಒಂದು ಭೂಮಿ ಉಳಿಸಿದ್ದೆ. ಆ ನಂತರ ಕಣ್ತಪ್ಪಿಂದಲೇ ಮುಂದಕ್ಕೆ ನಾವು ಫಾಲೋ ಅಪ್ ಮಾಡಿಲ್ಲ ಅಂತಲೇ ಅನ್ಕೊಳ್ಳೋಣ. ಆದರೆ ಸರ್ಕಾರಿ ಭೂಮಿಯನ್ನು ಸಿದ್ದರಾಮಯ್ಯನವರಿಗೆ ಸಾಬ್ರಿ ಕೊಡೋದಕ್ಕೆ ಪರ್ಮಿಟ್ ಕೊಟ್ಟಿರೋರು ಯಾರು? ಅಷ್ಟೇ ಪ್ರಶ್ನೆ. ನಿಮಗೆ ಸಮಸ್ಯೆ ಬೇಕು, ಸರ್ಕಾರಿ ಭೂಮಿ ಉಳಿಸೋದು ಬೇಕಾ, BJP ಅವ್ರು ಮಾಡಿರೋ ತಪ್ಪು ಕಾಂಗ್ರೆಸ್ ಅವ್ರು ಮಾಡಿರೋ ಅಥವಾ JDS ಅವ್ರು ಮಾಡಿರೋ ಇದು ಬೇಕಾ? ಅದು ನಿಮ್ಮ ಪತ್ರಿಕೆಯಲ್ಲಿ ಬರ್ಕೊಳ್ಳಿ, ಪರವಾಗಿಲ್ಲ.
ಅಲ್ಲ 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 ಸರ್,
ನಾನು ಇವತ್ತು ಸ್ಪೆಸಿಫಿಕ್ ಬೇರೆಯವ್ರು ಯಾರೋ ಪ್ರಶ್ನೆ ಕೇಳೋರಿದ್ರೆ ಕೇಳಿ.
ಸರ್ ಅದಲ್ಲ ಸರ್, ಅಲ್ಲಲ್ಲ, ಯಾಕೆಂದ್ರೆ ಬೊಮ್ಮಾಯಿ ಅವರು ಹೇಳಿದ್ದಾರೆ ವಕ್ಫ್ ಆಸ್ತಿಗಳನ್ನ ಉಳಿಸುವಂತ ಕೆಲಸ ಮಾಡ್ತೀವಿ ಅಂತ. ಅವಾಗ ಗೊತ್ತಿದ್ದು ಬಿಟ್ರ ಅಂತ.
ಸತೀಶ, ನೀವು ಚೆನ್ನಾಗಿ ಒಂದು ಸ್ವಲ್ಪ ವೀಡಿಯೋ ಎಲ್ಲ ನೋಡಬೇಕು ಸತೀಶ. ಯಾಕೆಂತಂದರೆ ಬೊಮ್ಮಾಯಿಯವರು ಆ ವಫ್ದು ಏನು ವಫ್ ಆಸ್ತಿ ಅಂತ ಏನಿದೆ, ಈಗ ಆಲ್ರೆಡಿ ಅವ್ರ ಹತ್ರ ಒಂದು 25,000 ಎಕರೆ ಅವ್ರ ಹತ್ರ ಜಮೀನಿದೆ. ಅದು ಫಾರ್ ಎಕ್ಸಾಂಪಲ್ಲು ಇವಾಗ ನಿಮಗೆ ಅದು ಕಂಟೋನ್ಮೆಂಟ್ ಇದ್ರ ಹತ್ರ ಇರೋದು ಪ್ಯಾಲೇಸ್ ಗ್ರೌಂಡ್ ಪಕ್ಕದಲ್ಲಿ ಇದೆಯಲ್ಲ ಹೋಟೆಲ್, ಅದ್ರ ಮರೆತುಬಿಟ್ಟೆ ನಾನು.
Viceroy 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 viceroy
Bengaluru Bengaluru
Bengaluru
viceroy sir.
ಬೆಂಗಳೂರಲ್ಲ
film ಎಲ್ಲ ತೆಗಿತಾರಲ್ಲ.
ವಿಂಡ್ಸರ್ ಮ್ಯಾನರ್ ಜಮೀನು ಅದು ವಫ್ ಆಸ್ತಿ ಅಂತ ಇದೆ. ಆದರೆ ಅದನ್ನು ಯಾರು ಹೊಡ್ಕೊಂಡಿದ್ದಾರೆ? ಇದು ರೆಹಮಾನ್ ಖಾನ್ ಹೊಡೆದಾಕೊಂಡಿದ್ದಾರೆ. ಕಮರುಲ್ಲಾ ಇಸ್ಲಾಮು, ರೆಹಮಾನ್ ಖಾನು, ಹ್ಯಾರಿಸ್ಸು, ಯಾರು ನಮ್ಮ ಶಿವಾಜಿನಗರದಲ್ಲಿ MLA ಆಗಿದ್ರಲ್ಲ ಅವರು, ರೋಷನ್ ಬೇಗು, ಇವರೆಲ್ಲ ಯಾವ ರೀತಿ ಹೊಡ್ಕೊಂಡಿದ್ದಾರೆ.
ರೋಷನ್.
ಆನಂತರ ಇನ್ನೊಬ್ಬರು ಅಂತ ಇದ್ದಾರೆ, ನಾರ್ತ್ ಕರ್ನಾಟಕದವ್ರು ಒಬ್ರು ಇದ್ದಾರೆ, ಕಮರುಲ್ಲಾ ಇಸ್ಲಾಂ ಜೊತೆಗೆ ಇನ್ನೊಬ್ರು ಇದ್ದಾರೆ, ಅವ್ರ ಹೆಸರು ಮರೆತುಬಿಟ್ಟೆ ನಾನು. ಹೀಗೆ 5-6 ಜನ ಮುಸಲ್ಮಾನ ಲೀಡ್ರ್ಗಳು ಯಾರಿದ್ದಾರೆ ಅವರು ಅದನ್ನು ಏನು ಹೊಡ್ಕೊಂಡಿದ್ದಾರಲ್ಲ ಆ ಜಮೀನನ್ನು ನೀವು ಉಳಿಸ್ಕೊಳ್ಳಿ, ಇದು ವಫ್ ಆಸ್ತಿ, ಇದನ್ನು ನಿಮ್ಮಲ್ಲಿರುವಂಥ ಲೀಡ್ರ್ಗಳು ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಇದನ್ನು ಬಸವರಾಜ ಬೊಮ್ಮಾಯಿಯವರು ಅದನ್ನು ಹೇಳಿದರು. ಆದರೆ ನೀವು ಅದನ್ನು ಬೇರೆದಕ್ಕೆ ಯಾಕೆ ಹೋಲ್ಸಕ್ಕೆ ಹೋಗ್ತಾ ಇದ್ದೀರಿ?
ಸರ್, ಮಾನಪಾಡಿಯಲ್ಲಿ ಅವರು ಮುಖ್ಯಮಂತ್ರಿಗಳು ಕೊಟ್ಟಿದ್ರು.
ಸರ್, ಈಗ ರಾಯರ್ ದೇವಸ್ಥಾನಗಳು ಕೂಡ ವಕ್ಫ್ ಆಸ್ತಿ ಅಂತ ಹೇಳಿ ನಾವು ದಾರ ಕೊಟ್ಟಿದ್ದು ಅಂತ ಇವ್ರು ಹೇಳಿದ್ದಾರೆ ಸರ್, ಇಬ್ರಾಹಿಂ ಅವರು ಸರ್.
ಯಾರು?
ಮಂತ್ರಾಲಯ ಕೂಡ ನಾವು ಕೂಡ ನಾವೇ ದಾರ ಕೊಟ್ಟಿದ್ದು ಅಂತ.
ಮಂತ್ರಾಲಯನೂ ನಮ್ದೇ, ನಾವೇ ದಾನ ಕೊಟ್ಟಿದ್ದು.
ಈ ಇಸ್ಲಾಮಿಗೂ ಭಾರತಕ್ಕೂ ಏನು ಸಂಬಂಧ ಅಂತೆ? ಇವರ ಮೊಹಮ್ಮದ್ ಪೈಗಂಬರ್ಗೂ ಇವರ ಅಲ್ಲಾಹುಗೂ ಇಸ್ಲಾಮಿಗೂ ಭಾರತಕ್ಕೂ ಏನು ಸಂಬಂಧ ಅಂತೆ? ನಿಮಗೆ ಆಶ್ರಯ ಕೊಟ್ಟಿರೋರು, ನಿಮ್ಮ ಧರ್ಮಕ್ಕೆ ಆಶ್ರಯ ಕೊಟ್ಟಿರೋದೇ ನಾವು. ನೀವೇ ನಮ್ಮ ಮಂತ್ರಾಲಯ ಕೊಡೋರು, ನಿಮಗೆ ಆಶ್ರಯ ಕೊಟ್ಟಿರೋರು ನಾವು. ನಿಮ್ಮ ಧರ್ಮಕ್ಕೂ ಭಾರತಕ್ಕೂ ಏನು ಸಂಬಂಧ ಇಲ್ಲ. ನೀವು ಮರುಭೂಮಿನಲ್ಲಿ ಹುಟ್ಟಿರೋಂಥವ್ರು, ನೀವು ನಿಮ್ಮ ಧರ್ಮ ಹುಟ್ಟಿರೋದೇ ಮರುಭೂಮಿನಲ್ಲಿ. ಮರುಭೂಮಿನಲ್ಲಿ ಹುಟ್ಟಿ ಭಾರತಕ್ಕೆ ನೆಲೆ ಕಂಡುಕೊಂಡು ಬಂದಿರುವಂಥ ಧರ್ಮಗಳು ನಿಮ್ಮದು ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿ. ನಿಮಗೂ ಭಾರತಕ್ಕೆ ಏನು ಸಂಬಂಧ ಇದೆ? ನೀವೇನು ಕೊಡೋಕೆ ಬರುತ್ತೆ? ಏನು ನಿಮ್ಮ ಪಿತ್ರಾರ್ಜಿತ ಆಸ್ತಿನ ಇದು? ಯಾರಿಂದ ಕೊಟ್ಟಿದ್ದಾರೆ? ನಿಮ್ಮ ಯಾರಾದರೂ ನಿಮ್ಮ ಅವರ ವಂಶಸ್ಥರಿಂದ ಯಾರ್ದು ಅರೇಬಿಯಾದಲ್ಲಿ, ಸೌದಿ ಅರೇಬಿಯಾದಲ್ಲಿ ಹುಟ್ಟಿದವರ ವಂಶಸ್ಥರಿಂದ ಏನಾದ್ರು ನಿಮಗಿಲ್ಲಿ ಭೂಮಿ ಬಂದಿದೆಯಾ? ಇದು ಹೋರಾಟದಲ್ಲಿ ಎಲ್ಲ ಇಸ್ಲಾಮಿಕ್ ರೂಲರ್ಸ್ ಬಂದರು, ಬಾಬರಿಂದ ಶುರುವಾಗಿ ಗಜ್ನಿ ಗೋರಿಗಳು ಬಂದರು, ಒಂದಷ್ಟು ಜನ ಭೂಮಿನ ಕಬಳಿಸಿದ್ರು. ಅದಾದ ನಂತರ ನಮ್ಮವರು ಹೋರಾಟವನ್ನು ಮಾಡಿದ್ದಾರೆ, ವಾಪಸ್ಸು ಪಡ್ಕೊಂಡಿದ್ದಾರೆ. ಆದರೆ ನಿಮಗೂ ಈ ಭಾರತದ ನೆಲಕ್ಕೂ ಸಂಬಂಧ ಏನಿದೆ? ಏನು ಇಲ್ವೇ ಇಲ್ಲಲ್ಲ.
ಅಲ್ಲ, ಅವರು ಭಾರತೀಯರು ಅಂತ ಹೇಳ್ತಾರಲ್ಲ ಸರ್.
ಭಾರತೀಯರು, ಭಾರತದಲ್ಲಿ ಹುಟ್ಟಿದವ್ರನ್ನೆಲ್ಲ ಭಾರತೀಯರು ಅಂತ ಹೋಗ್ತೀರಿ. ಆದರೆ ನೀವು ಅವ್ರ ಧರ್ಮಕ್ಕೂ ನಮಗೇನು, ಅವ್ರ ಧರ್ಮಕ್ಕೆ ಹಿನ್ನೆಲೆನೇ ಇಲ್ವಲ್ಲ, ಭಾರತದ ಹಿನ್ನೆಲೆ ಇಲ್ಲ.
ಅಲ್ಲ.
ನೋಡಿ, ನಾನು ನಿಮಗೆ ಎಷ್ಟು ಜಮೀನು ಆಗಲೇ ಹೇಳಿದೆ, ಯಾವುದನ್ನು ನಿಮ್ಗೆ ಸತೀಶಿಗೆ ನಿಮ್ಮ ಮಾಹಿತಿಗೋಸ್ಕರ ಹೇಳ್ತೀನಿ. ಅನ್ವರ್ ಮಾಣಿಪಾಡಿ ರಿಪೋರ್ಟ್ ಏನು ಬಂತೋ ಆ ರಿಪೋರ್ಟ್ನಲ್ಲಿ ಕಮರುಲ್ಲಾ ಇಸ್ಲಾಮು 8 ಎಕರೆ 34 ಗುಂಟೆನ ಹೊಡೆದಾಕಿದ್ದಾರೆ.
ಅದೇ ರೀತಿಯಲ್ಲಿ ಆಗ MP ಗುಲ್ಬರ್ಗದ MP ಆಗಿದ್ದಂಥ ಇಕ್ಬಾಲ್ ಅಹಮದ್ ಸರಡಗಿ, ಮಲ್ಲಿಕಾರ್ಜುನ್ ಖರ್ಗೆ, CM Ibrahim, Dharmasingh ಇವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಕೆ ರೆಹಮಾನ್ ಖಾನು ಇವರು ಒಟ್ಟು 4 ಎಕರೆ ಭೂಮಿಯನ್ನು ಸಾಂಕಿ ಟ್ಯಾಂಕ್ ಏನಿದೆ, ಸಾಂಕಿ ರೋಡ್ ಇದೆ, ಅದರಲ್ಲಿ ಹೊಡೆದಿದ್ದಾರೆ. ಅದು ವಿಂಡ್ಸರ್ ಮ್ಯಾನರ್ ಹೋಟೆಲ್ ಇದೆಯಲ್ಲ, ಅದನ್ನು 90 ಇಯರ್ಸಿಗೆ ಅಂತ ತಗೊಂಡ್ಬಿಟ್ಟು ಅದು ಹೊಡೆದಾಕಿದ್ದಾರೆ. CK Jafar Sharifu ಇದು ಬಂದಿಲ್ಲ, ಇದು ಬದುಕಿಲ್ಲ. 602 ಎಕರೆ 29 ಗುಂಟೆಯನ್ನು belonging to the Hazrat Manik Shah Dargah, ಇದು ಬೆಲ್ಲಹಳ್ಳಿ ವಿಲೇಜು, ಕಬ್ಬನ್ಪೇಟೆ, ಇಲ್ಲಿಗೆ ಸೇರಿದ್ದನ್ನು ಹೊಡೆದಾಕಿದ್ದಾರೆ. ರೋಷನ್ ಬೇಗು ಸುಮಾರು 7,322 ಸ್ಕ್ವೇರ್ ಫುಟ್ಟು ಅದು ಒಂದು ಕಡೆ ಹೊಡೆದಿದ್ರೆ, ಇನ್ನೊಂದು ಕಡೆ 100 by 200 square foot ಇರುವಂಥದ್ದನ್ನು ಮುಸ್ಲಿಂ ಗ್ರೇವ್ಯಾರ್ಡಿಗೆ ಸಂಬಂಧಪಟ್ಟಿದ್ದು ಆ ಬೆಂಗಳೂರಿನಲ್ಲಿ ಆರ್ಮ್ ಸ್ಟ್ರಾಂಗ್ ರೋಡಲ್ಲಿ ಹೊಡೆದಾಕಿದ್ದಾರೆ. ಹಾಗೆ NA Harris 239.38 ಎಕರೆ ಜಮೀನನ್ನು ಯಲಹಂಕದಲ್ಲಿ ಇದು ಸುನ್ನಿ ಮುಸಾಫಿರ್ ಖಾನ ಇದಕ್ಕೆ ಮೀಸಲಾಗಿದ್ದನ್ನು ಹೊಡೆದಾಕಿದ್ದಾರೆ. CM Ibrahim ಅವರು ಇನ್ನೊಂದು ಕಡೆ ಒಂದು ನಿಮಿಷ, property number 10 on Sardar Patrappa road ಅಂತೇಳಿ ಬೆಂಗಳೂರು, ಅಲ್ಲಿ ಹೊಡೆದಾಕಿದ್ದಾರೆ. ಹಾಗೆ AM Hindasageri ಅವರು 2 ಎಕರೆ 3 ಗುಂಟೆ ಜಾಗವನ್ನು ಒಂದು ದರ್ಗಾಕ್ಕೆ ಸೇರಿದ್ದು ಜಾಗವನ್ನು ಅವರು ಬೆಂಗಳೂರಿನ ಅಣ್ಣೇಪುರ ಅಂತೇಳಿ ಹೇಳ್ಬಿಟ್ಟು ಅಲ್ಲಿ ಹೊಡೆದಾಕಿದ್ದಾರೆ. ಹಾಗೆ ಇನ್ನು ಸುಮಾರು ಜನ ಗಂಗಾವತಿನಲ್ಲಿ ಒಬ್ಬರು MLA Iqbal Ansari ಅಂತ ಇರೋರು ಆಗಿದ್ದವರು, ಅವರು 2 ಎಕರೆ 9 ಗುಂಟೆ ಹೊಡೆದಾಕಿದ್ದಾರೆ. ಈ ಜಮೀನನ್ನು ಬಸವರಾಜ ಬೊಮ್ಮಾಯಿ ಇದು ನಿಮಗೆ ವಫಿಗೆ ಸೇರಿದ್ದು, ಇದನ್ನು ವಾಪಸ್ ಇದನ್ನು ಉಳಿಸ್ಕೊಳ್ಳಿ ಅಂತ ಹೇಳಿದರು. ಸರ್ಕಾರಿ ಭೂಮಿ ಕಿತ್ಕೊಳ್ಳಿ, ರೈತರ ಭೂಮಿಗೆ ಹೋಗ್ಬಿಟ್ಟು ವಫ್ ಅಂತ ಬೋರ್ಡ್ ಹಾಕೊಳ್ಳಿ ಅಂತ ಹೇಳಿರಲಿಲ್ಲ. ಇದು ಸತೀಶ್ ಅವರ ಮಾಹಿತಿಗಿರಲಿ.
ಅಲ್ಲಲ್ಲ ಸರ್, ಸರ್ಕಾರಿ ಜಾಗನ ಉಳಿಸ್ಕೊಂಡಿದ್ದಾರ ಅವಾಗ ಅಂತ.
ಮಾನಪ್ಪಾಡಿ ವರದಿನ ಯಾಕೆ ಇಂಪ್ಲಿಮೆಂಟ್ ಮಾಡಕ್ ಹೋಗಿಲ್ಲ?
ಮಾಣಪ್ಪಾಡಿ ವರದಿಯನ್ನು ನಮ್ಮ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಅದನ್ನು ಸದನದ ಮುಂದಿಡಬೇಕಿತ್ತು. ಆದರೆ ಇನ್ನು ಮುಂದಾದ್ರೂ ಮುಂದಿಡಲಿ ಅಂತೇಳಿ ಹೇಳ್ಬಿಟ್ಟು ನಾನು ಕೇಳ್ಕೊಳ್ಳಿ.
ಅಲ್ಲ ಅಲ್ಲ ಸರ್, ನಿಮ್ಗೆ ಅಧಿಕಾರ ಇದ್ದ ಸಂದರ್ಭದಲ್ಲಿ ನೀವೇ ಅದು ಮಾಡ್ಬೋದಾಗಿತ್ತು.
ಈಗ ಪ್ರತಾಪ್ ಸಿಂಹನಿಗೆ ಅಧಿಕಾರ ಇದ್ದಾಗ ಅವನು ಏನೇನು ಮಾಡಬೇಕು ಮೈಸೂರು ಕೊಡಗು ಜನಕ್ಕೆ ಗೊತ್ತು, ಮಾಡಿದ್ದಾನೆ. ನಾನು ಕೂಡ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿದ್ದೀನಿ. ಕೆಲವೊಂದು ಸರಿ ವಿಳಂಬ ಆಗಿರುತ್ತದೆ, ಕೆಲವೊಂದು ಸರಿ ಅಚಾತುರ್ಯಗಳಾಗಿರ್ತವೆ. ಹಾಗಂತ ಹಿಂದೆ ತಪ್ಪಾಗೋಗ್ಬಿಟ್ಟಿದೆ, ಇನ್ನು ಮುಂದೆ ಸರಿ ಮಾಡಲೇಬಾರ್ದು ಅಂತೇನಿಲ್ಲ. ಅದಕ್ಕೀಗ ಸರಿ ಮಾಡಿ ಅಂತ ನಾವು ಹೋರಾಟವನ್ನು ತೆಗೆದುಕೊಂಡಿದ್ದೀವಿ. ನಮ್ಮ ಸರ್ಕಾರ ಖಂಡಿತ ಇನ್ನು ನೆಕ್ಸ್ಟ್ ಎಲೆಕ್ಷನ್ ಆದ ನಂತರ ಬರುತ್ತೆ. ಬಂದಾದಮೇಲೆ ಖುದ್ದಾಗಿ ನಾನೇ ಮುಂದೆ ನಿಂತ್ಕೊಂಡು ಹೋರಾಟ ಮಾಡಿಯಾದರೂ ಅದನ್ನು ಟೇಬಲ್ ಮಾಡಿಸ್ತೀನಿ.
ಸರ್, ಈಗ ಅಧಿಕೃತ ವಿರೋಧ ಪಕ್ಷ ನಿಮ್ಮಲ್ಲೇ ಯತ್ನಾಳದ ಒಂದು ಗುಂಪು, ವಿಜೇಂದ್ರ ಅವ್ರ ಗುಂಪು, ಈ ರೀತಿ ಗುಂಪಲ್ಲಿ ಹೋರಾಟ ಮಾಡೋದಾದ್ರೆ
ನಿಮ್ಮ ಹೆಸರು ಮಾತ್ರ ಇಟ್ಟಿದಲ್ಲ ಸರ್, ಇಲ್ಲ.
ಈಗ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನೀವು ಹೇಗೆ, ಯೂನಿಟಿ ನಿಮ್ಮಲ್ಲೇ ಯೂನಿಟಿ ಇಲ್ಲ. ಈಗ ನೀವು ಯಾವ ಯತ್ನಾಳ್ ಗುಂಪು, ವಿಜೇಂದ್ರ ಗುಂಪು ಗೊತ್ತಾಯ್ತಾ ನನಗೆ?
ನಾನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ನಾನು. ಹಾಗಾಗಿ ಅಧಿಕಾರ ಇರಲಿ ಇಲ್ದಲೇ ಇರಲಿ, ಮೈಸೂರು, ಕೊಡಗು ಈ ಭಾಗದ ಜನರ ಸೇವೆ ಮಾಡುವಂಥದ್ದು ನನ್ನ ಕರ್ತವ್ಯ ಆಗಿದೆ. ಹಾಗಾಗಿ ನಮ್ಮ ಭಾಗದಲ್ಲಿ, ನಮ್ಮ ಮೈಸೂರು ಜಿಲ್ಲೆಯಲ್ಲಿ 443 ಎಕರೆ, ಚಾಮರಾಜನಗರ ಜಿಲ್ಲೆಯಲ್ಲಿ 175 ಎಕರೆ ಸರ್ಕಾರಿ ಭೂಮಿಯನ್ನು ಹೊಡೆಯೋ ಕೆಲಸವನ್ನು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಮಾಡ್ತಾಯಿದ್ದಾರೆ, ವಫ್ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ಜನರಿಗೆ ಮಾಹಿತಿ ಕೊಡಲಿಕ್ಕೆ, ಮಾಧ್ಯಮಗಳ ಮುಖಾಂತರವಾಗಿ ಧ್ವನಿ ಎತ್ತೋದಕ್ಕೆ, ನಿಮ್ಮ ಸಹಾಯ ಕೋರಲಿಕ್ಕೆ ಇಲ್ಲಿ ಬಂದಿದ್ದೀನಿ. ನಾಳೆ ಪತ್ರಿಕಾಗೋಷ್ಠಿ ರಾಜ್ಯಾದ್ಯಂತ ಎಲ್ಲ ಕಡೆನೂ ಪತ್ರಿಕಾಗೋಷ್ಠಿ ಆಗುತ್ತೆ. ನಾಡಿದ್ದು ಪಕ್ಷದ ವತಿಯಿಂದಲೇ ಎಲ್ಲ ಕಡೆ ಹೋರಾಟ ಆಗುತ್ತೆ. ಅದು Pratap Simha ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ರು ಕೂಡ ಇದು BJP ವಿಚಾರನೇ ಆಗಿರುತ್ತೆ. ಇದು BJPನೇ. ನಾ ಪ್ರತಾಪ್ ಸಿಂಹನ್ಗೆ BJP ಹೊರತಾದಂಥ ಇಂಡಿವಿಜುವಾಲಿಟಿ ಏನಿಲ್ಲ. ಮನೆಯಲ್ಲಿ ನನ್ನ ಹೆಂಡತಿ ಗಂಡ, ನನ್ನ ಮಗಳಿಗೆ ಅಪ್ಪ.
ನಾಳೆ ಅದೇ ವೇದಿಕೆಯಲ್ಲಿ
ಆದ್ರೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಆದರೆ ಮನೆಯಿಂದ ಆಚೆ ಕಾಲಿಟ್ಟು ಕೂಡಲೇ ನಾನೊಬ್ಬ BJP ಕಾರ್ಯಕರ್ತ. ಅದು ವಿಜಯೇಂದ್ರ ಅವ್ರು ಇರ್ಬೋದು, ಯತ್ನಾಳ್ರು ಇರ್ಬೋದು, Pratap Simha ಇರ್ಬೋದು, ಮಯೂರೇಶ್ ಶಂಕರ್ ಅವ್ರು ಇರ್ಬೋದು, ಯೋಗಾನಂದ್ ಅವ್ರು ಇರ್ಬೋದು, ಅಲ್ಲಿ ದೇವನೂರು ಪ್ರತಾಪ್ ಇದ್ದಾರೆ, ಪ್ರಭಾಕರ್ ಇದ್ದಾರೆ, ಇಲ್ಲಿ ಉಮೇಶ್ ಇದ್ದಾರೆ, ನಾವೆಲ್ಲರೂ ನಮಗೆ ಗೋಪಿ ಇದ್ದಾರೆ, ನಾವೆಲ್ಲ ಅಲ್ಟಿಮೇಟ್ಲಿ BJP ಕಾರ್ಯಕರ್ತರು. ನಮ್ಮ ಹತ್ರನೂ ಒಂದು ಮಾಹಿತಿ ಇದ್ದಾರೆ, ಅಣ್ಣ ಇಲ್ಲೇನೋ ಆಗೋಗಿದೆ, ಈ ಥರದ್ದು ಹೊಡೆದಾಕ್ಬಿಟ್ಟಿದ್ದಾರೆ ಅಂತ. ಅವರು BJP ಕಾರ್ಯಕರ್ತರಾಗಿ ಜನರ ಬಗ್ಗೆ, ರಾಜ್ಯದ ಬಗ್ಗೆ, ಸರ್ಕಾರಿ ಭೂಮಿ ಬಗ್ಗೆ, ರೈತರ ಭೂಮಿ ಬಗ್ಗೆ ಕಾಳಜಿ ಇಟ್ಕೊಂಡು ತರ್ತಾರೆ.
ಸರಿ
ನಾವು ನಮ್ಮ ನಮ್ಮದೇ ಹಂತದಲ್ಲಿ ನಾವು ಧ್ವನಿ ಎತ್ತುತ್ತಾ ಇರ್ತೀವಿ.
ಅಲ್ಲ ಸರ್,
ಇದು ಒಟ್ಟಾರೆ ಇದು BJP ಹೋರಾಟ.
ಸರ್, ಈಗ
ಇದು
ಅಲ್ಲ ಸರ್,
ಯತ್ನಾಳುವೆ BJP, Vijendra BJP, ಯಾವ ನಿಜವಾದ ಇದು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ ಸರ್.
ನಿಜವಾದ ಹೋರಾಟ ಈ ವಕ್ಫ್ ಆಸ್ತಿಯನ್ನು ಜನಕ್ಕೆ ಮತ್ತು ಸರ್ಕಾರಕ್ಕೆ ಉಳಿಸ್ಕೊಡೋದಾಗಿದೆ. ಹಾಗಾಗಿ ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳುವಂಥದ್ದು ಇಷ್ಟೇ, ಸರ್ಕಾರಿ ಭೂಮಿಯನ್ನು ವಕ್ಫ್ ಅವರು ಕಬಳಿಸ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ನೀವು ಗಮನವನ್ನು ಕೊಡಿ. ನಿಮ್ಮ ಸಹಕಾರ ಇದ್ದರೆ ಖಂಡಿತ ನಾವು ಈ ಹೋರಾಟದಲ್ಲಿ ನಾವು ಯಶಸ್ವಿ ಆಗ್ತೀವಿ. ಇದು ಯಾವುದೋ ಬೇರೆ ಬೇರೆ ವಿಚಾರಗಳನ್ನು ವಿಷಯಾಂತರ ಮಾಡೋದು ಬೇಡ, ಔಟ್ ಆಫ್ ಸಿಲೆಬಸ್ ಬೇಡ. ಇದನ್ನು ನಾನು ಹೋರಾಟ ಮಾಡ್ರೆ, ನಾನು ಹೇಳಿದೆ ನಿಮಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು BJP ಕಾರ್ಯಕರ್ತ, ಪ್ರತಿಯೊಬ್ಬರು BJP ಕಾರ್ಯಕರ್ತ, ನರೇಂದ್ರ ಮೋದಿಯವರು ಕೂಡ BJP ಕಾರ್ಯಕರ್ತರೆ. ನಾವು ಏನೇ ಮಾಡಿದ್ರು ಕೂಡ ಒಂದೇ.
ಯಾಕೆಂದ್ರೆ ಸರ್ ತಮ್ಮ ಹೆಸರು ಕೈ ಬಿಟ್ಬಿಟ್ರಲ್ಲ, ಹಾಗಾಗಿನೇ ನಿಮ್ಮವರೇ ಆಹಾರ ಕೊಟ್ರಲ್ಲ.
ಯಾವ ಟೀಮಲ್ಲೂ ಹೆಸರಿಲ್ಲ ಅಂತ.
ಇಲ್ಲ, ಆ ಥರ ಏನಿಲ್ಲ. ಈಗ ಯಾರೊಬ್ಬರು ಯಾವುದೇ ಒಂದು ಕ್ಯಾಂಪೇನ್ ಆಗ್ಬೋದು, ಒಂದು ಡೆಲಿಗೇಷನ್ ಆಗ್ಬೋದು, ಎಲ್ಲರದು ಹಾಕಬೇಕು ಅಂತ ಹಾಕೋಕ್ಕಾಗಲ್ಲ. ಈಗ ಒಂದು ಡೆಲಿಗೇಷನಿಗೆ ಎಷ್ಟು ಹೆಸರು ಹಾಕ್ತೀರಿ? ನಮ್ಮಲ್ಲೇ ಮೈಸೂರಿನಲ್ಲಿ ಎಷ್ಟು ಜನ ಮಾಜಿ ಸಂಸದರು, ಮಾಜಿ ಶಾಸಕರು ಎಲ್ಲ ಇರ್ತಾರೆ.
ತಮ್ಗೇನ್ ಬೇಸರ ಇಲ್ಲ? ತಮ್ಗೇನ್ ಬೇಸರ ಇಲ್ಲ?
ಅಲ್ಲ, ವಕ್ಫ್ ಬಗ್ಗೆ ನೀವೇ ಜಾಸ್ತಿ ಹೋರಾಟ ಮಾಡ್ತಾ ಇರೋದು.
ಹೆಚ್ಚಾಗಿತ್ತ ಸರ್ ಅಂತ, ಒಂದ್ ಹೆಸರು ಹೆಚ್ಚಾಗಿತ್ತ ಸರ್ ಅಂತ.
ಒಂದಾದ್ರೆ ಇನ್ನೊಬ್ರು ಕೇಳ್ತಾರಪ್ಪ ಬಂದು, ಯಾರು ಇಲ್ಲ ಅಂತ ಹೇಳ್ತೀರಿ ನೀವು ಒಳ್ಳೆ ಹಾಗೆ.
ತಮ್ಗೇನ್ ಬೇಸರ ಇಲ್ಲ ಸರ್? ತಮ್ಗೇನ್ ಬೇಸರ ಇಲ್ಲ ಸರ್?
ನೋಡಿ, ಏನು ಗೊತ್ತಾ, ನಾನು ಜನ ಕೆಲಸ ಮಾಡ್ಲಿಕ್ಕೆ ಬಂದಿರೋನು, ನನಗೆ ಜನನೇ ಅವ್ರ ಹೃದಯದಲ್ಲೇ ಸ್ಥಾನ ಕೊಟ್ಬಿಟ್ಟಿದ್ದಾರೆ. ಆ ಸ್ಥಾನಕ್ಕಿಂತ ಇದು ದೊಡ್ಡದು ಯಾವುದೋ ಇದು ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಅವೆಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ BJP ಕಾರ್ಯಕರ್ತನಾಗಿ ಹೋರಾಟ ಮಾಡಲಿಕ್ಕೆ ನನಗೆ ಅವಕಾಶ ಯಾವತ್ತು ಕೊಟ್ಟಿದ್ದಾರೆ. ಮೊನ್ನೆ ಮೊನ್ನೆ ಪೊನ್ನಂಪೇಟೆಗೆ ಹೋಗಿದ್ದೆ, ಇದೇ ವಫ್ ಆಸ್ತಿಗೆ ಸಂಬಂಧಪಟ್ಟಾಗೆ. ಪಾರ್ಟಿಯವ್ರು ಹೋಗು ಅಂತ ಹೇಳಿದರು, ಕರೆದ್ರು. ಈಗ ನಾನು 22ನೇ ತಾರೀಕು ಮಡಿಕೇರಿಗೆ ಹೋಗ್ತೀನಿ, ಯಾರು ಬೇಡ ಅಂತ ಹೇಳಿದ್ದಾರೆ. ಇಲ್ಲಿ ಏನಿದೇನು, ಯಾರ್ದೋ ಮಗಳ ಮದುವೆ ಆದರೆ, ಮಗನ ಮದುವೆ ಆದರೆ ಮನೆಗೆ ಬಂದ್ಬಿಟ್ಟು ಇನ್ವಿಟೇಷನ್ ಕೊಟ್ಟು ನೀವು ಏನೋ ಮಾಡೋದು ತಾಂಬೂಲ ಕೊಟ್ಟು ಕರಿಬೇಕು, ಬನ್ನಿ ಇಂಥ ದಿನ ಮದುವೆ ಇದೆ ಅಂತ ಹೇಳ್ಬಿಟ್ಟು. ಮದುವೆಗಾಗಲಿಲ್ಲ ಅಂದರೆ ಆರ್ತಕ್ಷತೆ ಬನ್ನಿ, ಇಲ್ಲ ಅಂದರೆ ಬೀಗರೂಟಕ್ಕಾರೆ ಬನ್ನಿ ಅಂತ ಯಾರು ಕರಿಬೇಕು. ಇದು ಹಂಗಲ್ವಲ್ಲ, ಇದು ಇದು ಪಕ್ಷದ ಕೆಲಸ, ಇದು ಪಕ್ಷದ ಕೆಲಸ.
ಉದಾರತನನೇ ಮುಳ್ಳಾಗೋಯ್ತಾ ಪ್ರತಾಪ್ ಸಿಂಹಗೆ? ಅಲ್ಲ, ಇದೇ ಉದಾರತನನೇ ಮುಳ್ಳಾಗೋಯ್ತಾ ಪ್ರತಾಪ್ ಸಿಂಹ?
ಏನಿಲ್ಲ ನೋಡಿ,
ಎಂಗೇಜ್ಮೆಂಟ್ ತರ ನೀವೇ ಫಸ್ಟ್ ಪ್ರೆಸ್ ಮೀಟ್ ಮಾಡ್ಬಿಡ್ತೀರಿ. ಎಂಗೇಜ್ಮೆಂಟ್ ತರ ನೀವೇ ಫಸ್ಟ್ ಪ್ರೆಸ್ ಮೀಟ್ ಮಾಡ್ಬಿಡ್ತೀರಿ.
ಇಲ್ಲ ಈಗ ಈಗ ಇಲ್ಲ ಇಲ್ಲ ಈಗ ನೀವು ವಿಷಾಂತರ ಮಾಡಿಬಿಡಿ. ಈಗಲ್ಲ ಒಂದು ನಿಮಿಷ, ಅಲ್ಲ ಒಂದು ನಿಮಿಷ. ಈಗ ನೋಡಿ, ನನಗೆ ಮಧ್ಯದಲ್ಲಿ ನಮಗೆ ಕೊಡಗಿಂದ ಒಂದು ವಿಚಾರ ಇತ್ತು, ಹುಣಸೂರದ ವಿಚಾರ ಇತ್ತು. ನಾ ಏನು ಮಾಡಿದೆ, ಶಿಗ್ಗಾಂವಿಗೆ ನಾನು ಎಲೆಕ್ಷನ್ ಕ್ಯಾಂಪೇನಿಗೆ ಹೋಗೋನಿದ್ದೆ. JPC ಅಧ್ಯಕ್ಷರಾದಂಥ ಜಗದಾಂಬಿಕಾ ಪಾಲ್ ಬರ್ತಾ ಇದ್ದಾರೆ ಅಂತ ಗೊತ್ತಾಯಿತು. ನಾನು ಅವರು 10 ವರ್ಷ ಒಟ್ಟಿಗೆ ಕೊಲೀಗ್ಸ್ ಆಗಿದ್ದು, ನಾನು ಹತ್ತತ್ರದಲ್ಲೇ ಕೂತ್ಕೊಳ್ತಾ ಇದ್ದು. ಹಾಗಾಗಿ ನಾನು ಸೀದಾ ಹುಬ್ಬಳ್ಳಿ ಏರ್ಪೋರ್ಟ್ ಹತ್ರ ಹೋದೆ. ಹೋಗ್ಬಿಟ್ಟು ಅವ್ರನ್ನ ಜಗದಾಂಬಿಕಾ ಪಾಲ್ ಅವ್ರನ್ನ ಕೇಳ್ಕೊಂಡೆ, ಸರ್ ನಮ್ಮಲ್ಲಿ ಈ ಸಮಸ್ಯೆ ಆಗಿದೆ. ನನಗೆ ಅವ್ರೇನು ಹೇಳಿದರು, ವಿಟ್ನೆಸ್ ಆಗಿ ಕರಿತೀವಿ, ರೈತರು ಡೆಲಿಗೇಷನ್ ಕರ್ಕೊಂಬ, ವಿತ್ ಡಾಕ್ಯುಮೆಂಟ್ ತೊಗೊಂಬ ಅಲ್ಲಿ. ಯಾಕೆಂದರೆ MPಗಳೇ ಕೂತ್ಕೊಂಡ್ಬಿಟ್ಟು ವಿಟ್ನೆಸ್ ಬಾಕ್ಸಲ್ಲಿ ಬೇರೆಯವ್ರು ಕೂತಿರ್ತಾರೆ, ಅವ್ರನ್ನ ಕ್ವಶನ್ ಕೇಳ್ತಿರ್ತಾರೆ. ನೀನೊಬ್ಬ MPನೂ ಆಗಿದ್ದವನಾಗಿರೋದ್ರಿಂದ ಸಮರ್ಥವಾಗಿ ನೀವು ಉತ್ತರ ಕೊಡ್ಬೋದು, ನಿಂಗೊಂದು ವಿಟ್ನೆಸ್ ಆಗಿ ಬರೋದಕ್ಕೆ ನಾನು ಅವಕಾಶ ಕೊಡ್ತೀನಿ ಅಂದರು. ನಾನು ಅದರೊಳಗಡೆ ಯಾರನ್ನೂ ಏನು ಕೇಳಲಿಲ್ಲ. ನಾನು ಮೈಸೂರು, ಕೊಡಗು ಈ ಭಾಗದ ಜನರ ಪರವಾಗಿ ನಾ ಕಟ್ಟೆ ಮಾಡಬೇಡಿ, ಭೂಮಿನೂ ಕೂಡ ಉಳಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೋಗಿ ಕೇಳಿದೆ. ಇದಕ್ಕೆ ಯಾವುದೇ ಸ್ಥಾನಮಾನ ಪಟ್ಟಿ ಅದೆಲ್ಲ ಬೇಕಾಗಿಲ್ಲ. ನಾನು ನಿಮ್ಮನ್ನು ಕೇಳೋವಂಥದ್ದು ಇಷ್ಟೇ. ಓ ಇವನು ಏನೋ ಆನ್ಸರೇ ಮಾಡೋದಿಲ್ಲ, ಓಡೋದ ಹಂಗೆ ಹಿಂಗೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಆನ್ಸರು ಮಾಡಿಬಿಟ್ಟಿದ್ದೀನಿ. ನಾವು BJPಯ ಕಾರ್ಯಕರ್ತರು ನಮ್ಮ ನಮ್ಮ ಹಂತದಲ್ಲಿ, ಆ ದೊಡ್ಡದು ಸಣ್ಣದು ಎಲ್ಲ ಹಂತದಲ್ಲೂ ನಾವು ಹೋರಾಟವನ್ನು ಮಾಡ್ತೀವಿ. ನಿಮ್ಮ ಸಹಕಾರನೂ ಕೂಡ ಕೇಳ್ತೀವಿ, ನಿಮ್ಮ ಸಹಕಾರನೂ ಕೇಳ್ತೀವಿ. ಇದು ಭಾಳ ಇಂಪಾರ್ಟೆಂಟ್ ವಿಚಾರ. 2016ರಲ್ಲಿ ಈ ವಿಚಾರನ ತಗೊಂಡಾಗ ನಮ್ಮ ಹಿಂದೆ 4 ಜನ ಇರಲಿಲ್ಲ. ಯೋಗಾನಂದವರು, ನಾನು, ಮೈವೀರೇಶಂಕರು, ನಾವೊಂದು 2-3 ಜನ ಇದ್ದು ಹುಣಸೂರದ್ದು ವಿಚಾರ ತಗೊಂಡಾಗ. ಆದರೆ ಇವತ್ತು ರಾಜ್ಯವ್ಯಾಪಿಯಾಗಿ ಈ ಸಮಸ್ಯೆ ಇದೆ ಅಂತ ಜನಕ್ಕೆ ಗೊತ್ತಾಗಿರೋದ್ರಿಂದ ಇಷ್ಟು ದೊಡ್ಡ ಹೋರಾಟ ಆಗ್ತಾಯಿದೆ. 2016ರಲ್ಲಿ ನಾವು ಮಾತ್ರ ತೊಗೊಂಡಿದ್ದು. ಹಾಗಾಗಿ ಇಂಥವು ನಾವೇ ಅವತ್ತು ವಿಚಾರ ತೊಗೊಂಡಿದ್ದು, 8 ವರ್ಷದ ಹಿಂದೆ ತೊಗೊಂಡಿರೋ ವಿಚಾರಕ್ಕೆ ಇವತ್ತಿಷ್ಟು ಮನ್ನಣೆ ಸಿಗ್ತಾ ಇದೆಯಲ್ಲ, ಅದು ನಮಗೂ ಖುಷಿ ಇದೆ. ಮತ್ತು ಮೋರವರು ಈ ಒಂದು ಗೆಜೆಟ್ದು ನಿಮಗೆ ನೋಡಿ, ಇದನ್ನು ಇವತ್ತು ತೆಗ್ಸಿರೋದಲ್ಲ, ನಿಮಗೆಲ್ಲರಿಗೂ ಒಂದು ಕಾಪಿನೂ ಕೂಡ ಕೊಡ್ತೀವಿ. ಈ ಗೆಜೆಟ್ ನೋಟಿಫಿಕೇಷನ್ದು ಇದನ್ನು 2016ರಲ್ಲೇ ತೆಗ್ಸ್ಬಿಟ್ಟಿದ್ದೀವಿ ನಾವು, ಅವತ್ತು ಇಟ್ಕೊಂಡಿದ್ದು, ಇವತ್ತು ಉಪಯೋಗ ಬಂದಿದೆ ನಮಗೆ.
ಇದು ಕೂಡ ಇಲ್ಲೂ ಒಂದಿಷ್ಟು
ಹಾಗಾಗಿ ನಿಮಗೂ ಒಂದು ಕಾಪಿ ಕೊಡ್ತೀವಿ, ನೋಡಿ, ಸರ್ವೆ ನಂಬರ್ ಹಾಕಿ, ಅದು ಯಾರ ಹೆಸ್ರಿಗೆ ಹೋಗಿದೆ ಅಂತ ಹೋಗಿ. ನಿಮಗೂ ಹೆಚ್ಚು ಕಡಿಮೆ ಇಷ್ಟು ಸರ್ವೆ ನಂಬರ್ ನೋಡಿದರೆ ಒಂದು ವಾರ ಭರಪೂರವಾದಂಥ ಸುದ್ದಿಗಳು ಸಿಗ್ತವೆ.
ಸರ್, ತೆಗಿತೀವಿ ಅಂತ ಹೇಳಿದಾರಲ್ಲ ಸರ್, ಈಗ ಅವರು ಅದನ್ನೇ ನಾ ಕೇಳ್ತಾ ಇರೋದು.
ಮತ್ತು ಪತ್ರಕರ್ತರಿದ್ದೀರಿ ಅರಸವ್ರೆ, ನೀವು ಒಂಚೂರು ಶ್ರಮ ಪಡಿ.
ಅವ್ರು ಹೇಳ್ತಾ ಇದಾರೆ, ನಾವು ರಿವ್ಯೂ ಮಾಡ್ತೀವಿ ಅಂತ ಸರ್.
ಆಯಿತು, ಈಗ ಈಗ
ಸರ್, ಈಗ ಬಿಜೆಪಿ ಶಿಸ್ತಿನ ಪಕ್ಷ ಅಂತ ಹೇಳ್ತಾರೆ.
ಸತೀಶ, ನೀ ಆಯ್ತು ಬಿಡು, ನೀನು ನಾನು ದೋಸ್ತ ಅಲ್ವಾ, ಬಾ ಆಮೇಲೆ ಒಂದು ಕಾಫಿ ಕೊಡೋಣ.
ಅಲ್ಲ, ನಿರಂತರವಾಗಿ ಟೀಕೆಗಳಾಗ್ತಾ ಇದೆ.
Thank you.
ಕೊಡು. ಯಾರು ಎಷ್ಟೇ ಹಾಂ ಎಲ್ಲಿ ಬಂದ ರೂಪ ಬಂದ್ಯಾಳ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.